ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ ನಾನು ಎಲ್ಲಿ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ಅಂತೇಳಿ. ಸೊ ಹೊಲ್ದಾಗಿದ್ದೀನಿ ರೀ ನಾನು ಇವಾಗ. ಇವತ್ತು ನೋಡ್ರಿ 2 ದಿನ ಆಯ್ತು ನಾವು ಊರಿಗೆ ಬಂದು. ಇಲ್ಲಿ ನಮ್ಮ ಮೌಶಿಗಳ ಊರಿಗೆ ಬಂದೇನಿ ರೀ. ಯಾಕಂದ್ರೆ ನಮ್ಮ ಮೌಶಿ ಮಗಳದ್ದು ಲಗ್ನ ಅದ ಅಂತ ಹೇಳಿದ್ರಲ್ರಿ ನಮ್ಮ ತಂಗಿದು, ಅದಕ್ಕಾಗೆ ಬಂದಿದ್ದೆ ರೀ. 2 ದಿನ ಆಯ್ತು ಬಂದೀನಿ ರೀ ನಾನು. ಲಾಗ್ ಮಾಡೋದಾಗಿಲ್ಲ ರೀ ನನಗೆ, ಇವತ್ತು ಮಾಡತ್ತೀನಿ ರೀ. ಇವತ್ತು ಅವ್ರದ್ದು ಸಕ್ರೆ ಆಯರ್ ಅದ ರೀ. ಅಂದ್ರೆ ಸಕ್ರೆ ಅಂದ್ರೆ ಎಂಗೆಜ್ಮೆಂಟ್ ಮಾಡ್ತಾರಲ್ರಿ, ನಮ್ಮ ಕಡೆ ಸಕ್ರೆ ಆಯರ್ ಅಂತೀವಿ, ಅದು ಅದ ರೀ. ಅದ್ರ ಕಲೆಗೆ ಇವತ್ತು ಮನೆಯೆಲ್ಲ ಫುಲ್ ಬೀಗರು ಬಂದಾರ. ಬೀಗರಂತ್ರ ತುಂಬ ಹೋಗ್ಯಾರ ರೀ. ಅದಕ್ಕೆ ಓಡಾಡೋದ್ರಾಗ ನನಗಂತೂ ಲಾಗ್ ಮಾಡೋದು ಆಗತ್ತಿಲ್ಲ. ಅದಕ್ಕೆ ಇಲ್ಲಿ ನಮ್ಮ ಬಾಬಾಗ ಮನೆ ಐತಿ, ಇಲ್ಲಿ ಬಂದು ಲಾಗ್ ಮಾಡತ್ತೀನಿ ನೋಡ್ರಿ ನಾನು. ಇವಾಗ ಎಲ್ಲ ಹೊಲ್ದಾಗ ಎಲ್ಲ ದೌಂತಿ ಆಗ್ಯಾವ್ರಿ. ಅವರು ಅಡುಗೆ ಮಾಡತ್ತಾರ ರೀ. ನಾನು ಹೋಗ್ಬೇಕ್ರಿ ಇವಾಗ ಅಡುಗೆ ಮಾಡಕ್ಕೆ. ರಚ್ಚೋಗ ಅವ್ರು ಇವ್ರು ತೊಗೊಂಡ್ ಕೂತಾರೆ, ಅವರು ಆಟ ಆಡತ್ತಾರ. ಬೀಗರತ್ ಬರ್ತಾರಲ್ರಿ, ಅದಕ್ಕೆ ಅಡುಗೆ ಮಾಡ್ಬೇಕ್ರಿ ನಾವು, ಚಪಾತಿ ಅದು ಇದು ಏನು ರೀ. ಬರ್ರಿ ಇವತ್ತಿನ ಲಾಗ್ ಒಳಗೆ ಏನಾತ ನೋಡಮ್ರಿ. ಇವತ್ತಿನ ಲಾಗ ಕಂಟಿನ್ಯೂ ಮಾಡತ್ತೀನಿ ರೀ ನಾನು. 4-5 ಒಂದು 8 ವಾರ ಆಯ್ತು ರೀ ನಾನು ವೀಡಿಯೋನೇ ಮಾಡಿಲ್ಲ. ಈ ಕಡೆ ಊರಿಗೆ ಬರೋದಿತ್ತಲ್ರಿ, ಅದಕ್ಕೆಲ್ಲ ವೀಡಿಯೋ ಮಾಡಿದ್ದ. ಈಗ ಬಂದು ನಾ 2-3 ದಿನ ಆಯ್ತು ರೀ ನಾನು ಬಂದು. ಇವತ್ತು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಸಕ್ರೆ ಆಯ್ತಂದ್ರೆ ಮುಂದೆ ನಾಳೆಗೆ ನಾಡ್ದು ಇನ್ನು ಬಳೆ ಶಾಸ್ತ್ರ ಅಂತ ಏನೂ ಮಾಡಿಲ್ಲ ರೀ. ಆಕಿಗೆ ಹೆಣ್ಣು ಮದುಮಗಳಿಗೆ ಒಬ್ಬಾಕಿಗೆ ಬಳೆ ಉಡಿಸಿ ಮಾಡಿ ಕಳಿಸ್ತಾರೆ. ಆಮೇಲೆ ಅವರೆಲ್ಲ ಕಳಿಸ್ಬೇಕು ಮಾಡ್ಬೇಕು. ಆಮೇಲೆ ಅವರಿಗೆ ಎಲ್ಲರಿಗೆ ಬಳೆ ಉಡಿಸ್ಬೇಕು ರೀ. ಇನ್ನು ಭಾಳ ಅಂದ್ರೆ ಭಾಳ ಕೆಲಸ ಅದ ರೀ. ಒಟ್ಟು ಅವರೆಲ್ಲ ನೋಡ್ಕೊಳಕತ್ತಾರ ರೀ. ನಮ್ದು ಏನಿದ್ರೆ ಅಡುಗೆ ಮಾಡೋದು ಅದು ಇದು ಇದೇ ಮಾಡತ್ತೀವಿ ರೀ. ಬರ್ರಿ ಇವತ್ತಿನ ವೀಡಿಯೋದಾಗ ಏನೇನು ಆತು ಅಂತೇಳಿ ನೋಡೋಣ ರೀ. ಫುಲ್ ವೀಡಿಯೋ ಸ್ಕಿಪ್ ಮಾಡದೆ ನೋಡ್ಕೋತೀರಿ ಅಂತೀನಿ. ಇವತ್ತಿಂದು ವೀಡಿಯೋ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಇವತ್ತಿನ ವೀಡಿಯೋ ಸ್ಕಿಪ್ ಮಾಡಬೇಡ್ರಿ, ಎಲ್ಲರೂ ನೋಡಿರಿ. ಸಕ್ರೆ ಆಯಾರ ಅದ ನಮ್ಮ ತಂಗಿದು.
ಇವಾಗ ನೋಡ್ರಿ ಬೀಗರು ಬಂದಿರು. ಹಳ್ಯಾಗ ಮನೆ ತುಂಬಿಸ್ಕೊಳಕತ್ತೀರಿ. ಅಂದ್ರೆ ಒಳಗೆ ರಂಗೋಲಿ ತೆಗೆದು ಆಮೇಲೆ ಫೋಟೋ ಆಮೇಲೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೋಬೇಕಂದಿರು. ಅದ್ರ ಕಲೆಗೆ ರಂಗೋಲಿ ಹಾಸಿ ಹೂವಿನ ಹಾಸಿಗೆ ಹಾಸಿ ಇದು ಮಾಡ್ತಾರಲ್ರಿ, ಒಳಗೆ ಕರ್ಕೋತಾರಲ್ಲ, ಆ ರೀತಿ ನಾವು ಮಾಡಿದ್ದೇವೆ ರೀ. ಅವ್ರು ಇನ್ನೂ ಕರ್ಕೊಂಡು ಇದು ಮಾಡಿದೆವು ರೀ. ಮನ್ಯಾಗ ಕರ್ಕೊಂಡ್ವಿ, ಜಗಲಿ ಮೇಲೆ ಕಾಲತ್ತು ಬೀಳ್ಸಿದ್ವಿ. ಬೀಳಿಸಿ ಮಾಡಿ ಮುಂದಿನ ಕಾರ್ಯಕ್ರಮ ಮಾಡ್ಬೇಕಲ್ರಿ. ಇವಾಗ ನಾವು ಸಕ್ಕರೆ ಆಯಾರ ಅಂತೀವಿ. ಎಲ್ಲರೂ ಎಂಗೆಜ್ಮೆಂಟ್ ಅಂದ್ರೆ ಸಕ್ಕರೆ ಪುಡಿ ಹಾಕ್ತಾರೆ ಹಿಂಗೆ ಅಂತಾರೆ ರೀ. ಅದಕ್ಕೆಲಾಗೆ ನಾವು ಸಕ್ಕರೆ ಆಯಾರ ಅಂತೀವಿ ರೀ ಭಾಳ. ಈಗ ಅದೇ ಮಾಡತ್ತಾರೆ ರೀ.
ಮೊನ್ನೆ ತಳಿ ದಿನ ಚಲೋ ಇಲ್ಲ ಅಂತೇಳಿ ಅವರು ಸಕ್ಕರೆ ಆಯಾರ ಕ್ಯಾನ್ಸಲ್ ಮಾಡಿರಿ. ಅದಕ್ಕೆ ಈಗ ಒತ್ತಾಟೆ ಲಗ್ನ ಅಂತೆಲ್ಲ ಒತ್ತಾಟೆ ಮಾಡ್ಬೇಕಂತ ಮಾಡ್ಯಾರ ರೀ. ಇವಾಗ ಸಕ್ಕರೆ ಆಯಾರ ಮಾಡ್ಕೊಂಡು ಹಾಗೆ ಹುಡುಗಿಗೆ ಕರ್ಕೊಂಡು ಹೋಗ್ತಾರೆ ರೀ. ಕರ್ಕೊಂಡು ಹೋಗಿ ಲಗ್ನ ಅದಲ್ರಿ ಈಗ, ಅದಕ್ಕೆಲಾಗೆ ಅಡ್ವಾನ್ಸ್ 2 ದಿನ ಇರ್ಲಿಕ್ಕಾಗೆ ಅಡ್ವಾನ್ಸ್ ಕರ್ಕೊಂಡು ಹೋಗ್ತಾರೆ. ಬೀಗರೆಲ್ಲ ಬಂದಿರು, ಬಂದವ್ರಿಗೆಲ್ಲ ಕುಂಕುಮ ಹಚ್ಲತ್ತೇಳ್ರಿ ನಮ್ಮ ಮೌಶಿ. ಈಗ ಸಕ್ಕರೆ ಯಾರು ಮಾಡ್ಕ್ಯಾರ ಕರ್ಕೊಂಡು ಹೋಗ್ಬೇಕಂತೇಳಿ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಅಡ್ಗೆ ಪಿಡಿಗೆ ಎಲ್ಲ ಮಾಡಿದೇವ್ರಿ ನಾವು. ಎಲ್ಲರು ಬರ್ತಾರಂತೇಳಿ ಅವರು ಅವ್ರ ಮದುವೆ ಇದ್ರ ಕಡೆ ಬಂದಿರಿ. ಇವಾಗ ಬಂದ ಕೆರೆ ಇವಾಗ ಇದು ಮಾಡ್ಲತ್ತಾರ ನೋಡ್ರಿ. ಆಯಾರಿ ಮಾಡಬೇಕು ಎಲ್ಲ ಸಕ್ಕರೆ ಆಯಾರಿ ಹ್ಯಾಂಗೆ ಮಾಡ್ತಾರಲ್ರಿ ಎಂಗೆಜ್ಮೆಂಟ್, ಹಂಗೆ ನಮ್ಮ ಕಡೆ ಹ್ಯಾಂಗೆ ಪದ್ಧತಿ ಅಲ್ರಿ ಹ್ಯಾಂಗೆ ಮಾಡ್ಬೇಕಂತೇಳಿ ಎಲ್ಲ ಮಾಡತ್ತಾರ ನೋಡ್ರಿ ಅವರು. ಕೂತ್ಕೆರೆ ಎಲ್ಲ
ನಮ್ಮ ಕಡೆ ಅಂತೂ ಅವರಿಗೆ ಹಿಂಗೆ ಮೋಶಿದರಾಗೋರು ವೈನಿದರಾಗೋರು ಮಾಡ್ತಾರೆ ರೀ ಆಯರಿ ಹುಡುಗಗ ಹುಡುಗಿಗೆ ಅಂತ. ಎಲ್ಲರೂ ಬಂದಿರ್ರಿ. ಮಂದೆಲ್ಲ ಬುಕ್ಕುಳೆ ಮಂದಿ ಬಂದಿರು, ಅವ್ರ ಕಡೆದು ಮಂದಿ ಬಂದಿರು. ಆಮೇಲೆ ನಾವು ಈ ಕಡೆ ನಮ್ಮ ಕಡೆ ನಮ್ಮ ಮೌಸಿಗಳ ಕಡ್ದು ಊರನ್ ಮಂದಿ ಅವ್ರಿಗೆ ಬೇಕಾದವರು ಎಲ್ಲ ಬಂದಿರ್ರಿ. ಅವ್ರಿನ್ನೂ ಎಲ್ಲ ಆಯರತ್ ಮಾಡತ್ತಿರು. ಅವರು ಫುಲ್ ರೆಡಿ ಕೂತಿರು ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಾಣತ್ತಾರ ಅಂತೇಳಿ ಇಬ್ಬರು. ಇವಾಗ ಆಯರ್ ಮಾಡ್ತಾರೆ ರೀ. ಆಯರ್ ಮಾಡಿ ಅವರು ಆಯರತ್ತೆಲ್ಲ ಮಾಡ್ಕೊಂಡು ಮಾಡಿ ಅವ್ರು ಬಂದು ಬೀಗರಿಗೆಲ್ಲ ಆಯರ್ ಮಾಡ್ಕ್ಯಾರೆ ಊಟ ಮಾಡಿ ಕಳಿಸ್ಬೇಕ್ರಿ ಅವ್ರಿಗೂ. ಇನ್ನು ಭಾಳ ಅದ ರೀ ದೌಂತಿ ಇವಾಗಂತರ. ಇವಾಗ ಜಸ್ಟ್ ಏನೋ ಶುರು ಆಗ್ಯದ ರೀ, ಇನ್ನು ಮುಗಿಬೇಕಾದ್ರೆ ಭಾಳ ಅದ ರೀ ಇನ್ನು. ಅವ್ರ ಕಡೆ ಮಂದಿ ನೋಡ್ರಿ ಹೆಂಗೆ ಕೂತಾರ ಅಂತೇಳಿ, ಎಷ್ಟು ಜನ ಕೂತಾರ ಅಂತೇಳಿ. ಇನ್ನು ಅರ್ಧ ಮಂದಿ ಈ ಕಡೆ ಅದಾರ ರೀ, ಆದ್ರೆ ನನಗೆ ತೋರ್ಸೋದಾಗಿಲ್ಲ ರೀ. ಬ್ಯಾಂಡ್ ಬರ್ಸೋರು ಎಲ್ಲ ಬಂದಿರು. ಅವ್ರಿಗೆ ಎಲ್ಲರೂ ಕರ್ಸಿರಿ ನಮ್ಮ ಕಾಕ ಜೋರು ಮಾಡ್ಬೇಕಂತೇಳಿ. ಮನೆ ಮುಂದೆ ಮಂಟಪನ ಹೊಡ್ಸಿರ್ರಿ. ಇದು ಅವ್ರದ್ದು ನಮ್ಮ ಬಾಬನ ಮನೆ ಅದಲ್ರಿ, ಇಲ್ಲಿ ಹೊಡ್ಸಿದ್ದಿಲ್ಲ. ಇಲ್ಲಿ ಬರೀ ಜಸ್ಟ್ ಅವರು ಇದು ಮಾಡತ್ತಿರ್ರಿ. ಅಂದ್ರೆ ಇಲ್ಲೆಲ್ಲ ಆಯಾರ್ ಮಾಡೋದತ್ತೆಲ್ಲ ಇಲ್ಲೇ ಮಾಡಿರಿ, ಚಂದ ದೊಡ್ಡ ಜಾಗ ಅದ ಅಂತೇಳಿ ನಮ್ಮ ಮನೆ ಮುಂದೆ ಮಂಟಪ ಹೊಡ್ಸಿರ್ರಿ. ಅಲ್ಲಿ ಊಟ ಅದೆಲ್ಲ ಮಾಡಕ್ಕೆ ಬರ್ತಂತೆ. ಹುಡುಗಗೆ ಅರ್ಧ ತೊಲಿ ಬಂಗಾರ, ಆಮೇಲೆ ಹುಡುಗಿಗೆ ಕಿವ್ಯಾನತ್ತೆಲ್ಲ ಹಾಕಿರ್ರಿ. ಇವಾಗ ನೋಡ್ರಿ ಚೈನಾ ಹಾಕ್ಲಾಗತ್ತಾರ ನೋಡ್ರಿ. ಹುಡುಗಿ ಚೈನಾ ಅಂತ ತೊಗೊಂಡಿರು. ಚೈನಾನು ಆಮೇಲೆ ಕಿವ್ಯಾನ ತೊಗೋತಾರೆ ನಮ್ಮ ಕಡೆ ಹುಡುಗನ ಕಡೆಯವರು. ಅವೇ ತೊಗೊಂಡಿರು, ಅವೇ ಹಾಕ್ಲಾಗತ್ತಿರು ನೋಡ್ರಿ ಅವರು. ಅವ್ರಿನ್ನೂ ನಮ್ಮ ಕಾಕಗಳು ಅರ್ಧ ತೊಲಿ ಬಂಗಾರ ಹಾಕ್ಯಾರ್ರಿ, ಅದನ್ನು ಕೈಯಾಗ ಹಾಕೋರು ಅವ್ರಿಗೆ. ಆಯರ್ ಕೊಟ್ಟ ಬಳಿಕ ಅರ್ವಿ ಉಟ್ಕೊಂಡು ಮಾಡಿ ಬಂದರು. ಅವ್ರಿಗೂ ಅರ್ವಿ ಹೊಲ್ಸಿರ್ತಾರಲ್ರಿ, ಹಳ್ಯಾಗ ಅರ್ವಿ ಹೊಲ್ಸಿರ್ತಾರೆ ಅವರು. ಅದ್ರ ಕಲೆಗೆ ಅರ್ವಿ ಅದು ಅವರು ಹುಡುಗಿಗೆ ಸೀರೆ ಜಂಪರ ಅವರೆಲ್ಲ ತೊಗೊಂಡಿರ್ತಾರೆ. ಇವರು ಹಳ್ಯಾಗ ಇಷ್ಟು ತೊಗೊಂಡಿರ್ತಾರೆ ರೀ. ಇವರು ಇಷ್ಟು ಹೊಲ್ಸಿರು, ಉಟ್ಕೊಂಬಂದರು ಮಾಡಿದ್ರು. ದಂಡ ಕೈಯಾಗ ಕೈ ಕಟ್ಟಾತೆಲ್ಲ ಕಟ್ಲಾಗತ್ತಾರ ನೋಡ್ರಿ. ಆಮೇಲೆ ಆ ಕಡೆ ಹುಡುಗಿನೂ ಸೀರೆ ತೋರ್ಸಾತ್ತೀರಿ. ಹುಡುಗಿ ಸೀರೆ ಉಡ್ಸೋದು ಒಂದು ಸ್ವಲ್ಪ ಲೇಟೇ ಆಗ್ತದಲ್ರಿ. ಸೀರೆ ಉಡಿಸ್ಬೇಕಂದ್ರೆ ಹಳೆ ಏನೋ ಸುಮ್ಮ ಹೋಗ್ಕೆರೆ ಪ್ಯಾಂಟ ಶರ್ಟ್ ಇರ್ತದೆ, ಹಾಕೊಳ್ಳೋಣ ಬಂದುಬಿಡ್ತಾರೆ. ಅವರಿಗೆ ಒಂದು ಸ್ವಲ್ಪ ರೆಡಿ ಆಗ್ಲಕ್ಕ ಟೈಮ್ ಹತ್ತದ ರೀ. ರೆಡಿಯಾಗಿ ಬಂದ ಬಳಿಕ ಮಾಡಿದ ಬಳಿಕ ದಂಡಿ ಕಟ್ಲಾಗತ್ತಾರ ನೋಡ್ರಿ. ಅವ್ರ ತಂದೆ ಸೀರೆ ಅದು ಉಟ್ಕೊಂಡ್ರು. ಉಟ್ಕೊಂಡ್ಕೆರೆ ನಮ್ಮ ಕಡೆ ದಂಡಿ ನೋಡ್ರಿ ಎಷ್ಟು ಚಂದ ಇರ್ತಾವೆ ಅಂತೇಳಿ. ಆ ದಂಡಿ ಒಬ್ಬೊಬ್ರು ಹ್ಯಾಂಗೆ ಮಾಡ್ತಾರಂದ್ರೆ ರೀ, ಫುಲ್ ಹಳಕ್ ಹಳಕ್ ಕಟ್ತಾರೆ ರೀ. ನಮ್ಮ ಕಡೆ ಅಂತೂ ಫುಲ್ ದಂಡಿ ಹಿಂಗೆ ತಲೆ ಕಾಣಂಗಿಲ್ಲ ರೀ, ಅಷ್ಟು ದಿಪ್ಪ ಅಷ್ಟು ಚಂದ ದೊಡ್ಡ ದೊಡ್ಡ ಕಟ್ತಾರೆ ರೀ. ತಲೆ ಕಟ್ಕೊಂಡ್ರೆ ಅಷ್ಟು ಭಾರಿ ಇದು ಆದಂಗೆ ಆಗ್ಬಿಡ್ತದೆ ರೀ, ಅಷ್ಟು ವಜ್ಜನ ಇರ್ತಾವೆ ಅವು ಅಂತೂ. ನಮ್ಮ ಕಡೆ ಸಕ್ರೆ ಯಾರ ಕಡೆಗೆ ಹಿಂಗೆ ಹಾಕ್ತಾರೆ ರೀ ದಂಡಿ. ಆಮೇಲೆ ಹೂವಿನ ಹಾರ ಅಂತ ಎಲ್ಲರೂ. ಇವಾಗ ಹೂವಿನ ಹಾರ ಎಷ್ಟು ಹಾಕೋಬೇಕಲ್ರಿ, ಅವೆಷ್ಟು ಹೂವಿನ ಹಾರ ಎಷ್ಟು ಹಾಕೊಳಕತ್ತಾರೆ, ಎಕ್ಸ್ಚೇಂಜ್ ಮಾಡ್ಕೊಳಕತ್ತಾರ. ಫೋಟೋ ತೆಗಿಯೋರ್ಗತೆ ಎಲ್ಲ ಹೇಳಿರು ಅವ್ರನ್ನೂ ಫೋಟೋ ತೆಗಿಸ್ಬೇಕಂತೇಳಿ.
ದಮ್ ದಮ್ ನೀ ಹಾರಿ ಕೈತಿ.
ನೋಡು,
ಏಯ್ ಜರಾಕೆ ಖಡ ಮಾಡತ್ತ ಮಾರಿ.
ನಗು ಮಾಡ್ರಿ ಅಡ್ಡು ಮಂದಿ.
ನಗ್ರಿ ಜರ.
ಇಷ್ಟೇ ಬಂದಂಗ ಮಾಡ್ಬಿಡ್ರಾಗ ಅಡ್ಡು ನಗ ಎಷ್ಟು ಚಂದ ಮಾಡಿದ್ರು.
ಎಲ್ಲ ಆಯರತ್ತ ಮಾಡ್ಕೆರೆ ಆರತಿ ಹೊತ್ತು ಬೆಳಗಾಗತ್ತಾರೆ ರೀ. ಇವಾಗ ಆರತಿ ಹೊತ್ತು ಬೆಳಗಬೇಕಲ್ರಿ, ಅದಕ್ಕೆ ಆರತಿ ಬೆಳಗಿ ಅವರೇನೋ ಮತ್ತು ಅವರೇನೋ ಆಯರ್ ಮಾಡ್ದವ್ರಿಗೆ ಆಯರ್ ಮಾಡಬೇಕು. ಆಮೇಲೆಲ್ಲ ಇನ್ನು ಭಾಳ ಕೆಲಸ ಅದ ರೀ, ಬಂದವ್ರಿಗೆ ಊಟಕ್ಕೆ ಕೊಡಬೇಕು, ಎಲ್ಲ ಕೆಲಸ. ಅಂದ್ರೆ ಓಡಾಡೋದ್ರಾಗೆ ಇವತ್ತೊಂದು ದಿನ ಫುಲ್ ನಮ್ಗೆ ಇದನ್ನೇ ಆಗ್ಬಿಡ್ತೈತ್ರಿ, ಅಂದ್ರೆ ಜ್ವರನೇ ಬಂದಂಗೆ ಆಗ್ಬಿಡ್ತೈತ್ರಿ. ಏನರೆ ಕಾರ್ಯಕ್ರಮ ಇದ್ದಕ್ಕಾಗ ಮನ್ಯಾಗ ಓಡಾಡೋದು ಮಾಡೋದು ಭಾಳ ಇರ್ತದಲ್ರಿ, ಅದಕ್ಕಲಾಗೆ ಇದು ಆಗ್ಬಿಡ್ತೈತ್ರಿ. ಇವಾಗ ಸಕ್ಕರೆ ಆಯರ್ ಅಂದ ಬಳಿಕ ಸಕ್ಕರೆ ತಿನ್ನಿಸ್ಬೇಕಲ್ರಿ, ಅದಕ್ಕಲಾಗೆ ಒಬ್ರಿಗೊಬ್ಬರು ಸಕ್ಕರೆ ತಿನ್ನಿಸ್ತಾರೆ ರೀ ಅವರು. ಅಂದ್ರೆ ಹುಡುಗ ಹುಡುಗಿ ತಿನ್ನಿಸ್ಬೇಕು, ಹುಡುಗಿ ಹುಡುಗ ತಿನ್ನಿಸ್ಬೇಕು. ಒಂಜರ ಅವ್ರು ಚಂದ ಕುಂದ್ರಲ್ಗಿರ್ರಿ, ಅದ್ರ ಕಲಾಗ ಅವ್ರಿಗೆ ಒಂದು ಸ್ವಲ್ಪ ಇದು ಮಾಡತ್ತೀರಿ ಅವರು ಚಂದ ಕುಂದ್ರ ಅಂತೇಳಿ. ಫೋಟೋ ಇದು ಮಾಡ್ಕ್ಯಾರೆ, ಫೋಟೋ ಎಲ್ಲಿತ್ರಲ್ರಿ, ಅದಕ್ಕೆ ಸಕ್ಕರೆ ಇದು ಮಾಡಿದ್ರು. ಆಮೇಲೆ ಇದು ಮಾಡಿ ತಿನ್ನಿಸಿದ್ರಿ ಸಕ್ಕರೆ ಅವರಿಗೆ. ಸಕ್ಕರೆ ತಿನ್ನಿಸ್ಬೇಕಂತೇಳಿ ಸಕ್ಕರೆ ತಿನ್ನಿಸಿದ್ರು. ಹುಡುಗ ಹುಡುಗಿ ತಿನ್ನಿಸಿದ್ರು ಸಕ್ಕರೆ. ಆಮೇಲೆ ಇವಾಗ ಹುಡುಗಿ ಸರ್ದೇರಿ, ಹುಡುಗಿನೂ ತಿನ್ನಿಸ್ಬೇಕಲ್ರಿ ಸಕ್ಕರೆ. ಅದಕ್ಕೆ ಎಲ್ಲರೂ ಆಕೆಗೆ ಇದು ಮಾಡ್ಲಾಗತ್ತೀರಿ ಭಾಳ ಅಂದ್ರೆ ಭಾಳ. ಆಕೆ ಎಲ್ಲಿ ಓದಿಗೆ ಹೋಗಿಲ್ಲ ಬಂದಿಲ್ಲ ಇದು ಮಾಡಿಲ್ಲಲ್ರಿ. ಅದಕ್ಕೆ ಏನು ಲಗ್ನ ಆಮೇಲೆ ಏನರ ಎಂಗೆಜ್ಮೆಂಟ್ ಇದ್ದಲ್ಲಿ ಭಾಳ ಅಂದ್ರೆ ಭಾಳ ಕೆಣಕ್ತಾರೆ ರೀ ಇಬ್ರಿಗೆ. ಅದ್ರ ಕಲೆಗೆ ಅವರು ಹಾಗೆ ಮಾಡತ್ತಿರು, ಎಷ್ಟು ಹೇಳಿದ್ರು ಭೀ ಅವ್ರಿಗೆ ಇದು ಮಾಡಲ್ಗಿರಿ, ಇದು ಮಾಡತ್ತಿರು. ಆಮೇಲೆ ಎಲ್ಲ ಆದ ಬಳಿಕ ಇವಾಗ ಪದ ಹಾಡ್ತಾರೆ ರೀ. ಪದ ಹಾಡ್ಕ್ಯಾರೆ ಒಳಗೆ ಜಗಲಿಗೆ ಹೋಗಿ ಕಾಲು ಬೀಳು ಅಂತ ಹೇಳಿದ್ರು. ಅದಕ್ಕೆ ಅವರು ಜಗಲಿಗೆ ಕಾಲು ಬೀಳಕ್ಕೆ ಹೋದ್ರಂತಾರೆ ಅಲ್ಲಿ ಒಳಗೆ ಜಗಲಿ ಕೋಲ್ಯಾಗ ರೀ, ಜಗಲಿ ಕೋಲಿ ಅಂತೀವಲ್ಲ ಅದಕ್ಕೆ ಜಗಲಿ ಕೋಲಿ ಅಂದ್ರಿ. ನೋಡ್ರಿ ಇಲ್ಲಿ ಕಾಲು ಬೀಳಕ್ಬೇಕಂತೇಳಿ ಇಲ್ಲಿ ಬಂದಾರ. ಆಮೇಲೆ ಫೋಟೋ ತಕ್ಕೊಳಕತ್ತಾರ ಇಲ್ರಿ ಜಗಲಿ ಮೇಲೆ ಬಂದ ಕೆರೆ ಕಾಲು ಬಿದ್ದು ಮಾಡಿ ಆಮೇಲೆ ಹಿರಿಯರಿಗೆಲ್ಲ ಕಾಲು ಬಿದ್ದು, ಹಿರಿಯರಿಗತ್ತ ದೇವ್ರು ಮಾಡಿರ್ತಾರಲ್ರಿ, ಅದಕ್ಕೆ ಅವರಿಗೆಲ್ಲ ಕಾಲು ಬಿದ್ದು ಮಾಡ್ಕೆರೆ ಹೋಗೋ ಮತ್ತಿಗೆ ಹುಡುಗಿ ಕರ್ಕೊಂಡು ಹೋಗ್ತಾರೆ ರೀ ಅವ್ರು. ಇವತ್ತು ಇನ್ನು 2 ದಿನ ಬಿಟ್ಟರೆ ಮದುವೆ ಅದ ರೀ ಅವ್ರದ್ದು.
ಇವಾಗ ಇದು ಮಾಡ್ತಾರೆ ರೀ, ಸಕ್ಕರೆ ಆಯರ್ ಅಂತೇಳಿ ಹೇಳತ್ತಲ್ರಿ ನಾನು. ಅದಕ್ಕೆ ಇವಾಗ ಕುಂಕುಮಚ್ಚಿ ಸೀರೆ ಅಂತೇಳಿ ಇದು ಮಾಡ್ತಾರೆ, ಕುಂಕುಮಚ್ಚಿ ಸೀರೆ ಉಡ್ಸ್ಬೇಕಂತೇಳಿ. ಅದೊಂದು ಸೀರೆ ಇವಾಗ ಏನೋ ಬಾಕಿ ಅದ ರೀ. ಅದಕ್ಕೆ ಮಗಲಾಗ ಒಂದು ಸಣ್ಣ ಹುಡುಗಿ ಕುಂದ್ರಿಸಿ ಆಯರ್ ಮಾಡ್ತಾರೆ. ಎಲ್ಲರ ಕಡೆಗೆ ಮಾಡಿರ್ಬೇಕು ಅನ್ಕೋತೀನಿ ನಾನು. ನನಗೆ ನಮ್ಮ ಮಂದಿ ಕಡೆ ಅಂತೂ ಇದು ಮಾಡೇ ಮಾಡ್ತಾರೆ ರೀ. ನನಗಂತೂ ಹಿಂಗೆ ಮಾಡಿಲ್ಲ ರೀ. ಯಾಕಂದ್ರೆ ನಂದ್ರೊಳಗೆ ಒಂದು 8 ದಿನದ ಲಗ್ನ ಫಿಕ್ಸ್ ಮಾಡಿರಿ ಒಳಗಿಂದ ಅಂತೇಳಿ. ಅದ್ರ ಕಲೆಗೆ ನಮ್ದು ಎಂಗೆಜ್ಮೆಂಟ್ ಅಂತ ಏನೂ ಆಗಿದ್ದಿಲ್ಲ ರೀ, ಸಕ್ಕರೆ ಆಯರತ್ತ. ಇವಾಗ ಆಲ್ರೆಡಿ ಒಂದು ಸೀರೆ ಉಡ್ಸ್ಯಾರ, ಮತ್ತೊಂದು ಸೀರೆ ಇವಾಗ ಉಡಿಸ್ಬೇಕು ರೀ. ಬರೀ ಮ್ಯಾಲೆ ಹೊಚ್ಚಿ ಬಿಡು ಅಂತ ಹೇಳತ್ತಿರು. ಅದಕ್ಕಲಾಗೆ ಆಕಿ ಮ್ಯಾಲೆ ಹೊಚ್ಚತೀನಿ ಅಂತೇಳಿ ಗಳಿಗೆ ಬಿಚ್ಚಿ ಮಾಡಿ ಮ್ಯಾಲೆ ಹೊಚ್ಚಾಕತ್ತಿರು. ಒಂದು ಸ್ವಲ್ಪ ಅದು ಸೀರೆ ಇದಾಗಿತ್ತು ರೀ, ಅಂದ್ರೆ ಸೈಡ್ ಪಿನ್ ಅಂತ ಹಚ್ಚಿರಲ್ಲ ರೀ ಸೈಡ, ಅದಕ್ಕೆ ಸೆರಗತ್ತ ಪಿನ್ನ ಹಚ್ಚಿರು, ತೆಗಿಬೇಕಂತ ತೆಗಿಯತ್ತಿರು ಅವರು. ಫುಲ್ ಹಿಂಗೆ ಇದು ಆಲತ್ತಿತ್ತು ರೀ, ಹಾರ್ಯಾಡಕತ್ತಿತ್ತು ಅದನ್ನು ಗಾಳಿಗೆ. ಮತ್ತು ಹಿಂದೆ ಕಡೆ ಬರೀ ಹೊಚ್ಚಬೇಡ್ರಿ ಸೀರೆ ಉಡ್ಸು ಅಂತ ಹೇಳತ್ತಿರು ಎಲ್ಲರೂ ಒದ್ರಿ ಒದ್ರಿ. ಮತ್ತು ಹುಡುಗಿಗೆ ಮೊದಲು ಸೀರೆ ಉಡಿಸಿ ಆಮೇಲೆ ಉಡ್ಸೋಕೆ ಬರ್ತದೆ, ಮಗ್ಲ ಕೂತಿ ಹುಡುಗಿಗೆ ಸೀರೆ ಉಡ್ಸ್ರಿ ಅಂತ ಹೇಳಿದ್ರು. ಮಗ್ಲಾಗ ಒಂದು ಹುಡುಗಿಗೆ ಸೀರೆ ಉಡಿಸಿಬೇಕು ರೀ. ಆಮೇಲೆ ಹೋಗೋ ಮತ್ತೆ ಉಡಿಯಕ್ಕೆ ಹಾಕ್ತಾರಲ್ಲ ರೀ, ಅದಕ್ಕೆ ಉಡಿಯಕ್ಕೆ ಸಾಮಾನು ಎಲ್ಲ ತಂದಿಟ್ಟಾರ ನೋಡ್ರಿ. ಕೊಬ್ಬರಿ ಆಮೇಲೆ ಗೋಧಿ ಇವೆಲ್ಲ ಹಾಕ್ತಾರೆ ರೀ ಉಡಿಯಕ್ಕೆ ಅಂತೇಳಿ, ಉಡಿ ತುಂಬ್ತಾರೆ ರೀ ನಮ್ಮ ಕಡೆಗೆ. ಅದಕ್ಕೆಲಾಗೆ ಅವೆಲ್ಲ ಮಾಡ್ಕೋಬೇಕಂತ ಎಲ್ಲ ರೆಡಿ ಮಾಡಿಟ್ಟಿರು. ಫುಲ್ ಅದು ಸೀರೆ ಏನು ಮಾಡ್ಯಾರ ರೀ ಅವರು, ಉಡ್ಸೋಣ ಮ್ಯಾಲೆ ಹೊಚ್ಚಿ ಕೇಸ್ರಿ ಗೊಂಬೆ ಕುಂದ್ರಸಂಗೆ ಕುಂದ್ರಿಸ್ಬಿಟ್ಟಿರು. ಮತ್ತು ನಮ್ಮ ಸೀರೆ ಎಲ್ಲ ತೆರೆದಲ್ರಿ, ಚಂದ ಸೀರೆ ಉಡ್ಸೋಣ. ಈ ಹುಡುಗಿಗೆ ಇಟ್ಟು ಉಡಿಸ್ಬೇಕಲ್ರಿ, ಅದಕ್ಕೆ ಆಕಿ ಏನು ಉಡಿಸಿದ್ರು ಸುತ್ತ ಕುಂದ್ರಸು ಅಂತ ಹೇಳ್ತಿರು. ಯಾಕಿರ್ಲಕ್ಕ ಅಂತೇಳಿ ಹಂಗೆ ಹಿಂಗೆ ಮಾಡ್ಕೆರೆ ಆಕೇನು ಒಂದಿಟ್ಟು ಉಡ್ಸಿದ್ರಿ. ಬರೀ ಹೊಚ್ಚಿ ಕುಂದ್ರಿಸಿರಲ್ರಿ, ಅದ್ರ ಕಲೆಗೆ ಎಲ್ಲರೂ ಬಯ್ಯನ ಸೀರೆ ಉಡ್ಸೋಣ. ಮತ್ತು ಅದೇ ಡಾಬಾ ಎಲ್ಲ ಬಿಚ್ಚಿ ಮಾಡಿ ಉಡ್ಸೋಗತ್ತೆ ರೀ. ನೋಡ್ರಿ ಮಂದೆಲ್ಲ ಬಂದಾರೆ ಅವರು. ಇವಾಗ ಅವರೇನು ಎಲ್ಲ ಆಯರ್ ಮಾಡ್ಬೇಕ, ಅವ್ರೇನು ಅಷ್ಟು ಆಯರ್ ಮಾಡಿ ಊಟ ಹಾಕ್ಬೇಕು ರೀ, ನಾವು ಊಟ ನೀಡಬೇಕು. ಅದನ್ನೆಲ್ಲ ಗಂಡಾಳು ನೋಡ್ಕೋದಾರಿ. ಆದ್ರೆ ನಮ್ಗೆ ಏನೇನು ಕೊಡೋದ ನಾವು ಕೊಡ್ಬೇಕಲ್ರಿ. ನಮ್ದು ನಮ್ಮ ಕಡೆ ಬೀಗರು ಯಾವ ಥರ ಇವ್ರನ್ನೂ ಎಲ್ಲ ನೋಡ್ರಿ. ಅಲ್ಲಿ ರಾಧಿಕಾ ಅವ್ರ ಪಪ್ಪನೂ ಬಂದಾರ, ಆ ಕಡೆ ಕೂತಾರ ನೋಡ್ರಿ ಅವರು. ಸುಮ್ಮನೆ ಅಂತ ಕೂತು ಬಿಟ್ಟಿರ್ರಿ ಅವ್ರಂತ್ರ. ಅವರು ನಂಗೆ ಅಡ್ವಾನ್ಸ್ ಕರ್ಕೊಂಬಂದಿರು, ಅವರು ಆಮೇಲೆ ಬಂದಿರು, ಇವತ್ತು ಬಂದಿರಿ ಅವರು. ಸಕ್ಕರೆ ಆಯಾರದನ್ನ ಬಂದಿರು. ಮತ್ತು ಹೋತಾ ಅಂದ್ರಿ ಅವರು, ಎಲ್ಲ ಮುಗಿಸೊಂದು ಮಾಡಿ ಹೋಗತ್ತೆ ಅಂತೇಳಿ ಬಿಟ್ಟಿದ್ದೇವೆ ರೀ ನಾವು. ಮತ್ತು ಮದ್ವೆ ಅದಲ್ರಿ, ಅಂದಿನ ದಿನನೇ ಬರ್ತೀವಿ ಅಂತ ಹೇಳಿದ್ರು. ಇವಾಗ ನೋಡ್ರಿ ಉಡಿ ತುಂಬಲತ್ತಾರ ನೋಡ್ರಿ ಅವ್ರೇನು. ಉಡಿ ತುಂಬಿದ ಬಳಿಕ ಮತ್ತು ಎಲ್ಲರಿಗೆ ಆಯರ್ ಮಾಡ್ಬೇಕು ರೀ ಗಂಡಾಳಿಗೆ.
ಇದಕ್ಕೆ ಇಲ್ಲೇ ಕುಂಡ್ರು.
ಅವ್ರ ಕಡೆ ಮಂದಿಗೆಲ್ಲ ಆಯರ್ ಮಾಡಿ ಶಾಲ ಇದು ಟಾವೆಲ ಟೋಪಿಗೆ ಎಲ್ಲ ಹಾಕಿದ್ರಲ್ರಿ. ಇವಾಗ ನಮ್ಮ ಕಡೆ ಮಂದಿಗೆ ಅವ್ರು ಮಾಡತ್ತಾರ ರೀ. ಅಂದರೆ ಹೆಂಗಂದ್ರೆ ಅವರು ನಮ್ಮ ಕಡೆದವ್ರಿಗೆ ಆಯರ್ ಮಾಡ್ತಾರೆ, ನಾವು ಅವ್ರ ಕಡೆದವ್ರಿಗೆ ಮಾಡ್ಬೇಕು ರೀ ಹಂಗೆ. ಯಾಕಂದ್ರೆ ಅವರು ಸಕ್ಕರೆ ಆಯರಳಿಗೆ ಎಲ್ಲ ಬಂದು ಬೀಗರಿಗೆಲ್ಲ ಅವ್ರ ಟಾವೆಲ ಟೋಪಿಗೆ ಜಂಪರ್ ಪೀಸ ಅವ್ರು ಹಾಕ್ತಾರೆ ರೀ ನಮ್ಮ ಕಡೆ ಬಂದು ಬೀಗರಿಗೆ. ಆಮೇಲೆ ಅವ್ರ ಕಡೆ ಬಂದು ಬೀಗರಿಗೆ ಅವರಿಗೆ ನಾವು ಹಾಕ್ಬೇಕು ರೀ. ಆಮೇಲೆ ಹೆಣ್ಮಕ್ಳಿಗೂ ಹಾಗೆ ರೀ, ಅವ್ರು ನಮಗೆ ಕೊಡ್ತಾರೆ, ನಾವು ಅವ್ರಿಗೆ ಕೊಡ್ತೇವೆ ರೀ. ಮೊದಲು ಇವ್ರದ್ದೆಲ್ಲ ಮುಗಿದು ಮಾಡಿ ಆಮೇಲೆ ಹೆಣ್ಮಕ್ಳು ನೋಡ್ಬೇಕಂತೇಳಿ ಫಸ್ಟ್ ಇವರಿಗೆಲ್ಲ ಕೊಡ್ಲಕತ್ತೀವಿ ರೀ, ಕೊಡ್ಲಕತ್ತಾರೆ ರೀ. ನನಗಂತೂ ಫುಲ್ ಇದು ಆಗ್ಲತ್ತೈತೆ ರೀ, ಕಾಲೆಲ್ಲ ನೋವು ಆಗ್ಲತ್ತಿತ್ತು. ಅದಕ್ಕಲ್ಲಿಗೆ ಓಡಾಡಿ ಓಡಾಡಿ ಸುಮ್ಮ ಕೂತ್ಬಿಟ್ಟು. ಇನ್ನು ಮಾಮನ ಕೂತಾರ ನೋಡ್ರಿ ಇಲ್ಲಿ, ಮಾಮ ರಾಯಣ್ಣ ಸಣ್ಣ ಚುಕ್ಕಳಿದ್ರೆ ಇರಲೆಕ್ಕ ಅವ್ರಿಗೂ ಹಾಕ್ತಾರೆ ರೀ. ನಮ್ಮ ರಚ್ಚು ಅಂತ ಸುಮ್ಮ ಕುಂದ್ರಲ್ಲಿದ್ದಿಳ್ರಿ ಆಕಿ. ಅವ್ರ ಪಪ್ಪನ ಟಾವೆಲ್ ತೊಗೊಂಡ್ಕೆರೆ ಓಡಾಡಿ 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 ಓಡಾಡ್ಲಕತ್ತೀವಿ ರೀ. ಒಬ್ಬರು ಟೋಪಿಗೆ ಹಾಕೋದು, ಒಬ್ಬರು ಟಾವೆಲ್ ಹಾಕೋದು, ಆಮೇಲೆ ಒಬ್ಬರು ಕೈಯಾಗ ಜಂಪರ್ ಪೀಸ್ ಕೊಡೋದು ಮಾಡತ್ತೀರಿ ರೀ. ಒಬ್ಬರಿಗೆ ಅಂದ್ರೆ ಒಟ್ಟು ಆಗಲ್ಲಲ್ರಿ ಪಟ ಪಟ. ಅದ್ರ ಕಲೆಗೆ ಎಲ್ಲರೂ ಪಟ ಪಟ ಕುಡ್ಕೋತ ನಡೆದಿರು. ಅವ್ರ ಮಂದಿಗೆ ನಮ್ಮ ಮಂದಿ ಕೊಟ್ಟರು, ನಮ್ಮ ಮಂದಿಗೆ ಅವ್ರ ಮಂದಿ ಕೊಡತ್ತಾರ ನೋಡ್ರಿ ಇವಾಗ. ಮತ್ತು ಇವತ್ತೆಲ್ಲ ಆಗಾನ ಮತ್ತು ನಾವು ಮತ್ತು ಹೆಣ್ಮಕ್ಳಿಗೂ ಕೊಡ್ಬೇಕು ರೀ. ನಾ ಹೆಣ್ಮಕ್ಳದ್ದು ಆದ ಬಳಿಕ ಮತ್ತು ಇವರಿಗೆಲ್ಲ ಊಟಕ್ಕೆ ಕೊಡಬೇಕು. ಮತ್ತು ಊಟಕ್ಕೆ ಕೊಟ್ಟು ಮತ್ತು ಮದುಮಗಳಿಗೆ ಕಳಿಸ್ಬೇಕು ಅನ್ನೋದ್ರಾಗ ರಾತ್ರಿನೇ ಆಗ್ತದೆ ರೀ, ಲೇಟೇ ಆಗ್ತದೆ ಒಂದು ಜರ. ಯಾಕಂದ್ರೆ ಇವ್ರು ಬರೋದೇ 1 ಗಂಟೆಗೆ ಬಂದಾರ ರೀ. ಹಿಂಗೆ ಸುಮಾರು 1 ಗಂಟೆಗತ ನಮ್ದು ಅಡುಗೆ ಎಲ್ಲ ಅವಾಗೇ ಆಗಿತ್ತು ರೀ, 1 ಗಂಟೆಗೆ 12 ಗಂಟೆಗತ.
ಈ ಕಡೆ ಯಾವಾಗ ಗಂಡ್ರದೈತಲ್ರಿ, ಇವಾಗ ಹೆಣ್ಮಕ್ಳಿಗೆಲ್ಲ ಸೀರೆ ಉಡ್ಸೋದು, ಅಂದ್ರೆ ಸೀರೆ ಇದು ಕೊಡೋದು, ಕುಂಕುಮ ಹಚ್ಚಿ ನಾವು ಸೀರೆ ಕೊಡ್ಬೇಕ್ರಿ ಇವಾಗ. ಗಂಡಾಳ್ದು ಗಂಡಾಳು ಮಾಡ್ಕೊಂಡ್ರೆ ಇವಾಗ ಹೆಣ್ಮಕ್ಳಿಗೆ ನಾವು ಮಾಡ್ಬೇಕಲ್ರಿ. ನಾನು ಎಲ್ಲರಿಗೆ ಕುಂಕುಮ ಹಚ್ಕೋತ ನಡೆದಿದ್ರಿ. ಆಮೇಲೆ ನಮ್ದು ಮೌಸಿದು ಸೊಸೆ ಆಗ್ಬೇಕ್ರಿ ಈಕಿ, ಅಂದ್ರೆ ನಮ್ಮ ದೊಡ್ಡವಂದು ಸೊಸೆಯಳ, ಅವರೆಲ್ಲರಿಗೆ ಸೀರೆ ಕೊಡಾಕತ್ತೀರಿ. ಎಲ್ಲರೂ ಬೀಗರು ಬಂದವರೆಲ್ಲ ನಮ್ಗೆ ಭಾಳ ದಿನ ಆಯ್ತು ಸಿಕ್ಕಿಲ್ಲಲ್ರಿ, ಎಲ್ಲರೂ ಮಾತಾಡ್ಸಾಕತ್ತಿರು. ನಾನು ಎಲ್ಲರಿಗೆ ಕುಂಕುಮ ಹಚ್ಚಿ ಇದು ಮಾಡತ್ತಿದ್ರಿ. ಆ ಕಡೆ ಅವ್ರು ಮಾಡ್ದಂಗೆ ಅವ್ರು ಆಯಾರತ್ತೆಲ್ಲ ಮಾಡತ್ತೀರಿ. ಫೋಟೋ ತಗೊಳಕತ್ತೀರ ಅವರು. ಚೇರ್ ಇಟ್ಕೊಂಡು ಚೇರ್ ತೆಗೆದು ಅವ್ರಿಗೆ ಇವಾಗ ಊಟ ಕೊಡ್ಬೇಕಲ್ರಿ. ಆ ಕಡೆ ಮಂದಿಗೆಲ್ಲ ಉಳ್ಳಕ್ಕೆ ಕೊಡಾಕತ್ತೀರಿ, ಅಂದ್ರೆ ಬಂದ ಬೀಗರಿಗೆಲ್ಲ ಉಳ್ಳಕ್ಕೆ ಕೊಡಾಕತ್ತೀರು. ಈ ಕಡೆ ಇದ್ರೆ ಮದುಮಕ್ಳಿಗೆ ಇಲ್ಲಿ ಊಟ ಕೊಡ್ಬೇಕಲ್ರಿ ಅವ್ರಿಗೂ. ಅವರಿಗೆ ಕುಡ್ಕೋತ ನಿಂತ್ರ ಮತ್ತು ಇವರು ಊಟ ಮಾಡಿರಲ್ರಿ, ಮುಂಜಾನೆ ಹಿಡಿದು ಊಟ ಮಾಡಂಗಿಲ್ಲ, ಏನೂ ಮಾಡಿರಲ್ಲ ಅವರು. ಅದ್ರ ಕಲೆಗೆ ರೆಡಿಯಾಗಿ ಕೂತವ್ರು ಏನೂ ತಿನ್ನಂಗಿಲ್ಲ ರೀ ಅವ್ರಂತ್ರು. ಈಗ ಅವ್ರಿಗೂ ಊಟ ಮಾಡಿಸ್ಬೇಕಂತೇಳಿ ಎಲ್ಲ ನೋಡ್ರಿ ಎಷ್ಟು ಭಾರಿ ರೆಡಿ ಮಾಡ್ರ ಅಂತೇಳಿ. ಎಲ್ಲ ಒಂದೊಂದು ಥರ ಪಲ್ಯ, ಚಟ್ನಿ, ಆಮೇಲೆ ಸಾರು, ಬ್ಯಾಳೆ ಸಾರು ಎಲ್ಲ ಹಾಕಿ, ಆಮೇಲೆ ಅವ್ರ ಕೊಳ್ಳನ ಹಾರಗಳು ಇರ್ತಾವಲ್ರಿ, ಅವೆಲ್ಲ ಸುತ್ತ ಹಾಕ್ಯಾರೆ, ಚಂದ ಹಾರ್ಟ್ ಶೇಪ್ ಮಾಡ್ಕ್ಯಾರೆ ಫೋಟೋ ಕ್ಲಿಕ್ ಮಾಡ್ಕೊಳಕತ್ತೀರಿ. ಅವರಿಗೆ ಅನುವು ಆಗಲ್ಗಿತ್ತು ರೀ ಅಲ್ಲಿ ಕೂತ್ಕೊಳ್ಳಾಕ, ಯಾಕಂದ್ರೆ ಒಂದು ಸ್ವಲ್ಪ ಇದಾಗಿತ್ತಲ್ರಿ, ಟೇಬಲ ಎತ್ತರ ಆಗಿತ್ತು, ಅದ್ರ ಕಲೆಗೆ ಉಣೋದಾಗಲ್ಗಿತ್ತು ರೀ ಅವ್ರಿಗೂ. ಯಾಕಿರ್ಲಕ್ಕ ಇದ್ರ ಮ್ಯಾಲೆ ಕೂತು ಫೋಟೋ ತಗೊಂಡು ಒಂದು ಸ್ವಲ್ಪ ಕ್ಲಿಕ್ ಮಾಡಿ, ಜಿಲೇಬಿ ತಿನ್ನಿಸಿ ಮಾಡಿ ಆಮೇಲೆ ತಳಗೆ ಕುಂದರ್ಸ್ಬೇಕನ್ನತ್ತೀರಿ. ಆಕೆ ಒಂದು ಸ್ವಲ್ಪ ನಾಚ್ಲಾಗತ್ತೀರಿ. ಎಲ್ಲರೂ ಒಂದು ಸ್ವಲ್ಪ ಏನರ ಇದು ಮಾಡೋದ್ರಾಗ ಆಕೆ ನಾಚ್ಲಾಗತ್ತಿಳು. ಇವಾಗಿನಂತ್ರ ಇವಾಗಿಂದ ಇದ್ರ ಜನ್ರೇಷನ್ ಅಂದಾಗಂತೂ ಭೀ ಫುಲ್ ಎಲ್ಲರೂ ಫ್ಯಾಷನ್ ಫ್ಯಾಷನ್ ಆಗಿ ಫೋಟೋ ಇದು ಮಾಡೋದು. ಆದ್ರೆ ಭೀ ನಾವು ಅಷ್ಟೇ ಸಿಂಪಲ್ಲಾಗಿ ಮಸ್ತಾಗಿ ಮಾಡಿದ್ವಿ ರೀ. ಇದ್ದಟ್ರದಾಗ ಮಸ್ತಾಗಿ ಆಯಿತು ಎಂಗೆಜ್ಮೆಂಟ್ ಅಂತೂ. ನಾ ಅನ್ಕೊಂಡದ್ರಕ್ಕಿಂತ ಭಾರಿನೇ ಐತ್ರಿ ಅದು.
ಹಾಂ. ಆಯ್.
ಚಂದ ಫೋಟೋ ಹೊಡಿತಾ. ಏ ಚಂದ.
ಹೈ ಉಣ.
ಚಂದ ಕ್ಲಿಯರ್ ಮೇಲೆ ಬೇ ನಿನ್ ಫೋಟೋ.
ಜಿಲೇಬಿ ಬರ್ತವೆ ಬ್ಯಾಗೆಲ್ಲ.
ಹುಚ್ಚ ಮಂಗೆ ಮರ ನಾ ತಗುಡ್ದವ ಹಚ್ಬಿಡಿ ನಮ್ಮ ನೀನು ಪೇರ.
ಬರಲ್ಲ ಅದು.
ಹಾಂ, ಉಣಸು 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 ಉಣಸು, ತೆಗೆದೇನಿ. ಆ ಮಾಡು. ಹಾಂ,
ಮಾಮ ಮಾಮ ಮತ್ತು ಜಿಲೇಬಿ. ಮಾಮ ಜಿಲೇಬಿ ಹಾಕವಿ.
ಈಗ ನೀವು ಉಣಸ್ಬೇಕು.
ಜಿಲೇಬಿ. ಏ ಜಿಲೇಬಿ ಜಿಲೇಬಿ ರುಚಿ. ಜಿಲೇಬಿ ಹಾಕವಿ, ರುಚಿ ಜಿಲೇಬಿ ಹಾಕವಿ.
ಆಯ್, ಸುಮ್ ಕುಂದ್ರಿ, ಆಕಿ ಕೆಣಕ್ ಬರ್ರಿ. ತುತ್ತು ಸಣ್ಣತ್ತವ.
ವಿಡಿಯೋ ಮಾಡ್ತೀನಿ ಬೈ ನೀ. ಬಾ ಫೋಟೋ ಕ್ಯಾಮ್ರಾ ಬಿಡ ಇದ್ರ ಕಡೆ ನಮ್ ಚೆನ್ನಾಗಿ ಫೋಟೋಗ.
ಬಡಿ ಹಿಡ್ಕರ್ರ
ನಿನ್ ತೆಗಿ ಬಲ್ ಚಂದ ಪಾರ್ಗ.
ಬಿಡು. ಯಾಕೋ ಬ್ಯಾಗಿಗೆ ತೂತ
ಹಿಂಗ ಕೈ ಮೇಲೆ.
ಹ್ಞೂ, ಉಣಸು.
ಮಾಮ ಉರುಸಿ ಕಿಸನೆ ಅಪ್ಪ ಹಸಿ ಕೊಡ್ತಾರೆ.
ತೆಗಿಬಿಡ್ರಿ ಬರಬರ.
ಉಣು, ಪಟ ಪಟ ಪಟ.
ಒಂದೆರಡು ಚಪಾತಿ ಒಂದೆರಡು ಬಾ.
ಹುಡುಗಿಗೆ ಕಾಲು ತೊಳೆದು ಮಾಡಿ ಎಲ್ಲರೂ ಕಾಲಿಗೆ ನಮಸ್ಕಾರ ಮಾಡಿ ಕಳಿಸ್ತಾರೆ ರೀ ನಮ್ಮ ಕಡೆಗೆ. ಅದಕ್ಕಲೆಗೆ ಇಲ್ಲೂ ಹಾಗೆ ಮಾಡತ್ತಾರ ನೋಡ್ರಿ ಊಟ ಮಾಡೋದ್ ಬಳಿಕ. ಯಾಕಂದ್ರೆ ನಾನು ಬರೋದ್ರಾಗ ಕಾಲು ಪೂಜೆ ಅಂತೆಲ್ಲ ಮಾಡಿದ್ರಿ. ನಾನು ಒಳಗಿದ್ದ ಏನೋ ಕೆಲಸ ಹೇಳಿರು ನಂಗೆ ಮಾಡತ್ತಿದ್ನ. ನಾ ಬರೋದ್ರಾಗ ಪೂಜೆ ಮಾಡಿರು, ಎಲ್ಲರಿಗೆ ಕಾಲಿಗೆ ನಮಸ್ಕಾರ ಮಾಡಿರು. ಮನೆಗೆ ಅತ್ತಿಗೆದೇರು ಅಣ್ಣದೇರು ಎಲ್ಲರೂ ದೊಡ್ಡವ್ವ ಬಾವ ಹಿಂಗೆ ಇರ್ತಾರಲ್ರಿ ಅವರು, ಹಿಂಗೆ ಅಂದ್ರೆ ಅತ್ತಿಗೆ ವೈನಿದೇರು ಅವರೆಲ್ಲ ಕಾಲಿಗೆ ನಮಸ್ಕಾರ ಮಾಡತ್ತೀರಿ. ಅಕ್ಕ ತಂಗಿಯರಿಗೆ ನಡೆಯಲ್ಲಲ್ರಿ, ಅದಕ್ಕಲ್ಲಿಗೆ ಅವರೇ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ ಆಕೆನ ಚಪ್ಪಲಿ ಐತೆ ಹಾಕೊಂಡಿಳ್ರಿ. ಆಕೆಗೆ ಏನೋ ದುಃಖ ಬಂದಿತ್ತಿಲ್ಲ ಅವಾಗ, ದುಃಖ ಬಂದಿತ್ತಿಲ್ಲ, ಅದಕ್ಕೆ ಸುಮ್ಮನೆ ನಡೆದಿಳ್ರಿ ಆಕೆ. ಆಮೇಲೆ ಎಲ್ಲರು ಏನಂದರು, ನಿಮ್ಮ ಕಾಕಾಗ ಕಾಲು ಬೀಳಂದ್ರೆ, ಅಂದ್ರೆ ಅವ್ರ ನಮ್ಮ ಕಾಕಾಗ ರೀ, ಅವ್ರ ಅಪ್ಪಗೆ ಕಾಕ ಅಂತಾರೆ ರೀ ಅವರು. ಕಾಲು ಬೀಳೋಣ ಆಕೆಗೆ ಅಳು ಬಂತು ರೀ ಅವಾಗ, ಭಾಳ ಅಂದ್ರೆ ಭಾಳ ಅತ್ತಳು. ಅವ್ರಿಗೂ ಎಲ್ಲ ಕಳ್ಸಕ್ಕೆ ಇಲ್ಲಿ ತನಕ ಬಂದಿದ್ದೇವೆ ರೀ ನಾವು ಎಲ್ಲರ ಮನೆಯವ್ರು ಎಲ್ಲರೂ ಕಳಿಸಿ ಮಾಡಿ ಹೋಗ್ಬೇಕಂತಂತ್ರಿ. ಯಾಕಂದ್ರೆ ಭಾಳ ಅಳತಿಳಲ್ರಿ ಅದಕ್ಕೆ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.